ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಇನ್ನೇನು ಗುರು ಮಹಾರಾಜ ಮೇ 14ನೇ ತಾರೀಕಿಗೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮಿಥುನ ರಾಶಿಯವರಿಗೆ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಗುರು ಮಹಾರಾಜ ಕ್ರಿಯೇಟ್ ಮಾಡ್ತಾನೆ, ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲೊಂದು ಸಣ್ಣ ವಿಜ್ಞಾಪನೆ. ಇದೇ ತಿಂಗಳು ಅಂದ್ರೆ ಏಪ್ರಿಲ್ ತಿಂಗಳ 28ನೇ ತಾರೀಕಿಂದ ನಾವೊಂದು ಜ್ಯೋತಿಷ ತರಗತಿಯನ್ನ ಮಾಡ್ತಾ ಇದ್ದೇವೆ. ಇದು ಆನ್ಲೈನ್ ತರಗತಿ ಆಗಿರುತ್ತೆ. ಇಲ್ಲಿ ಈ ಒಂದು ತರಗತಿ ಬಂದು ಜ್ಯೋತಿಷ ಪ್ರಿಡಿಕ್ಷನ್ ಟೆಕ್ನಿಕ್ ಕ್ಲಾಸ್ ಆಗಿರುತ್ತೆ. ಇಲ್ಲಿ ನಾವು ಬೇಸಿಕ್ ಟು ಅಡ್ವಾನ್ಸ್ ವರೆಗೆ ನಿಮ್ಗೆ ಜ್ಯೋತಿಷವನ್ನು ಕಲಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಅದರ ಜೊತೆಗೆ ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಒಂದಷ್ಟು ಪ್ರಿಡಿಕ್ಷನ್ ಟೆಕ್ನಿಕ್ಸ್ ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೇವೆ. ಯಾರೆಲ್ಲ ಜ್ಯೋತಿಷ ಕಲ್ತಿದ್ದೀರಾ, ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಬ್ಲಾಂಕ್ ಆಗ್ತಾ ಇದ್ದೀರಾ, ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಸಮಸ್ಯೆ ಉಂಟು, ಎಲ್ಲಿಂದ ಹಿಡಿಬೇಕಂತ ಗೊತ್ತಾಗುದಿಲ್ಲ, ಸೊ ಅಂತವರೆಲ್ಲರೂ ಬಂದು ನಮ್ಮ ಜೊತೆಗೆ ಸೇರ್ಕೊಳ್ಳಿ. ನಾವು ಹೇಳಿಕೊಡುವಂತ ಒಂದು ಪ್ರಿಡಿಕ್ಷನ್ ಟೆಕ್ನಿಕ್ಸ್ ಏನಿರ್ತದೆ ಅದನ್ನ ಇಟ್ಟುಕೊಂಡಾಗ ನಿಮ್ಗೆ ಯಾವುದೇ ಜಾತಕವನ್ನ ಲೀಲಾಜಾಲವಾಗಿ ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಅದು ಸಹಾಯ ಅಂತೂ 100% ಮಾಡಿಯೇ ಮಾಡುತ್ತೆ. ಈ ಒಂದು ಕ್ಲಾಸ್ ಏನಿದೆ ಇದರ ಡ್ಯೂರೇಷನ್ ಬಂದು 46 ದಿನಗಳ ಕಾಲ ಡ್ಯೂರೇಷನ್ ಇರುತ್ತೆ. ಆನಂತರ ಎರಡು ನಂಬರ್ಗಳನ್ನ ಕೊಟ್ಟಿದ್ದೇವೆ. ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ವಿವರಗಳನ್ನು ಪಡ್ಕೊಂಡು ನಿಮ್ಮ ಒಂದು ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸವನ್ನ ಖಂಡಿತವಾಗಿಯೂ ನೀವು ಮಾಡಬಹುದು. ಯಾರೆಲ್ಲ ಜ್ಯೋತಿಷ ಆಸಕ್ತರು, ಯಾರಿಗೆಲ್ಲ ತೀವ್ರ ಇಚ್ಛೆ ಇದೆ ಪ್ರಿಡಿಕ್ಷನ್ ಮಾಡಬೇಕು, ಪ್ರೊಫೆಷನಲ್ ಆಗಿ ಮುಂದುವರಿಬೇಕು ಅನ್ನೋ ತೀವ್ರ ಇಚ್ಛೆ ನಿಮ್ಗೆ ಇದೆ ಅಂದಾಗ ಅಂತವರೆಲ್ಲರೂ ಬಂದು ನಮ್ಮ ಜೊತೆಗೆ ಸೇರ್ಕೊಳ್ಳಿ ಅಂತ ಹೇಳ್ತೇನೆ. ಸೊ ಯಾವುದೇ ಕಾರಣಕ್ಕೂ ಈ ಒಂದು ಅವಕಾಶವನ್ನ, ಈ ಒಂದು ಅಪರ್ಚುನಿಟೀಸ್ ಅನ್ನ ಮಿಸ್ ಮಾಡ್ಕೊಳ್ಳದೆ ಬಂದು ನಮ್ಮ ಜೊತೆಗೆ ಸೇರ್ಕೊಳ್ಳಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ನಮ್ಮ ಮಿಥುನ ರಾಶಿಯವರಿಗೆ ಗುರು ಮಹಾರಾಜ ಚಂದ್ರನ ಮೇಲೆ ಭ್ರಮಣ ಮಾಡ್ತಾನೆ, ರಾಶಿ ಮೇಲೆ ಭ್ರಮಣ ಮಾಡ್ತಾನೆ, ಅಥವಾ ಜನ್ಮದ ಗುರು ಅಂತ ಆಯ್ತು. ಹಾಗಾದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಬಹಳಷ್ಟು ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ಉಂಟು. ಹೆಲ್ತ್ ತುಂಬಾನೇ ಇನ್ಫ್ಲುಯೆನ್ಸ್ ಆಗುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಗುರು ಯಾರು ಈ ಜಾತಕಕ್ಕೆ? ಗುರು ಬಂದು ಈ ಜಾತಕಕ್ಕೆ ಸೆವೆಂತ್ ಲಾರ್ಡ್, ಏಳನೇ ಮನೆ ಅಧಿಪತಿ, ಮತ್ತೆ ಆತ 10ನೇ ಮನೆ ಅಧಿಪತಿ. ಚಂದ್ರ ಬಂದು ಈ ಜಾತಕಕ್ಕೆ ಸೆಕೆಂಡ್ ಲಾರ್ಡ್, ಎರಡನೇ ಮನೆ ಅಧಿಪತಿ ಆಗಿರ್ತಾನೆ. ಓಕೆ, ಮಾರಕಾಧೀಶನಾಗಿರ್ತಾನೆ. ಸೊ ಆರೋಗ್ಯದ ವಿಚಾರದಲ್ಲಿ ಬಹಳಷ್ಟು ಗಮನ ಕೊಡಬೇಕಾದಂತಹ ಅನಿವಾರ್ಯತೆ. ಆನಂತರ ನಿಮ್ಮನ್ನ ಯಾರೋ ಇನ್ಸಲ್ಟ್ ಮಾಡ್ತಾರೆ, ಕೆಳಗೆ ಹಾಕ್ಲಿಕ್ಕೆ ನೋಡ್ತಾರೆ, ತೊಂದರೆ ಕ್ರಿಯೇಟ್ ಮಾಡ್ತಾರೆ, ಚುಚ್ಚು ನುಡಿಗಳನ್ನ ಆಡ್ತಾರೆ, ಏನಾದ್ರೂ ಕೂಡ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ತಾರೆ. ಒಟ್ಟಾರೆ ನಿಮ್ಮನ್ನ ಕೆಳಗೆ ಹಾಕುವಂತಹ ಒಂದಷ್ಟು ಪ್ರಯತ್ನಗಳು ಡೆಫಿನೆಟ್ ಆಗಿ ನಡೆದೇ ನಡೆಯುತ್ತವೆ. ಓಕೆ, ಇಲ್ಲಿ ಬಹಳ ಮುಖ್ಯವಾಗಿ ಏನಾಗುತ್ತೆ, ಈಗ ಈ ಒಂದು ಸಿಚುವೇಶನ್ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಏನಾಗುತ್ತೆ, ಯಾವಾಗ ಗುರು ಮಹಾರಾಜ ಮಿಥುನ ರಾಶಿಯನ್ನು ಪ್ರವೇಶ ಮಾಡ್ತಾನೆ, ಆ ಮೂಮೆಂಟ್ ಅಲ್ಲಿ ಮಿಥುನ ರಾಶಿ ಬಂದು ಬುಧನಿಗೆ ಸಂಬಂಧಪಟ್ಟಂತ ರಾಶಿ, ಬುಧನ ಇನ್ನೊಂದು ರಾಶಿ ಬಂದು ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ನಾಲ್ಕನೇ ಮನೆಯಲ್ಲಿದೆ, ಓಕೆ, ಫೋರ್ತ್ ಹೌಸ್. ಹಾಗಾದ್ರೆ ಯಾವಾಗ ಗುರು ಮಹಾರಾಜ ಮಿಥುನ್ ರಾಶಿ ಪ್ರವೇಶ ಮಾಡ್ತಾನೆ, ಮಿಥುನ್ ರಾಶಿ ಹೇಗೆ ಆಕ್ಟಿವೇಟ್ ಆಗುತ್ತೆ, ಅದೇ ರೀತಿ ಕನ್ಯಾ ರಾಶಿ ಕೂಡ ಆಕ್ಟಿವೇಟ್ ಆಗುತ್ತೆ. ಬುಧನ ಇನ್ನೊಂದು ರಾಶಿ ಕನ್ಯಾ ರಾಶಿ ಆಕ್ಟಿವೇಟ್ ಆಗುತ್ತೆ. ಕನ್ಯಾ ರಾಶಿ ಫೋರ್ತ್ ಹೌಸ್ ಅಲ್ಲಿ ಇರುವುದರಿಂದ 100% ನಿಮಗೆ ಭೂಮಿ, ಮನೆ, ವಾಹನ ಮಾಡುವಂತಹ ಒಂದು ಯೋಗ ಭಾಗ್ಯ ಕ್ರಿಯೇಟ್ ಅಂತೂ ಆಗಿಯೇ ಆಗುತ್ತೆ. ಯಾರಿಗೆಲ್ಲ ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕು, ಇಷ್ಟವರೆಗೆ ಮಾಡಿಲ್ಲ, ವಾಹನ ತಗೊಳ್ಬೇಕು, ಇಷ್ಟವರೆಗೆ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಪ್ರಾಬ್ಲಮ್ ಆಗ್ತಾ ಉಂಟು, ಅಂತವರೆಲ್ಲರಿಗೂ ಕೂಡ ಒಂದು ಒಳ್ಳೆಯ ಯೋಗ ಭಾಗ್ಯ ಈ ಮೂಮೆಂಟ್ ಅಲ್ಲಿ ಕ್ರಿಯೇಟ್ ಆಗುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ. ಈಗ ಗುರು ಮಹಾರಾಜ ನಿಮ್ಗೆ 12th house ಅಲ್ಲಿ ಇದ್ದ, ಅವಾಗ ಏನಾಗಿತ್ತು, ಅಲ್ಲಿ ವೃಷಭ ರಾಶಿ ತುಲಾ ರಾಶಿ ಆಕ್ಟಿವೇಟ್ ಆಗಿತ್ತು. ಕೆಲವರಿಗೆಲ್ಲ ಯಂಗ್ಸ್ಟರ್ಸ್ ಯಾರೆಲ್ಲ ಇದ್ದಾರೆ ಪ್ರೀತಿ ಪ್ರೇಮದಲ್ಲಿ ಬಿದ್ದಿರ್ತಾರೆ. ಇನ್ನು ಕೆಲವರು ಮದುವೆ ಆದ ಕಪಲ್ಸ್ಗೆ ಮಕ್ಕಳಾಗಿರುತ್ತೆ, ಮಕ್ಕಳು ಆಗದವ್ರಿಗೂ ಮಕ್ಕಳಾಗಿರುತ್ತೆ, ಕೆಲವರಿಗೆಲ್ಲ ಮದುವೆ ಆಗಿರುತ್ತೆ. ಈ ಎಲ್ಲ ಒಂದು ರಿಸಲ್ಟ್ ಅನ್ನ ಗುರು ಮಹಾರಾಜ ವೃಷಭ ರಾಶಿಯಲ್ಲಿ ಇರುವಾಗ ಕೊಟ್ಟಿದ್ದಾನೆ. ಈಗ ಆತ ಮಿಥುನ ರಾಶಿಗೆ ಬಂದಿದ್ದಾನೆ ಚಂದ್ರನ್ ಜೊತೆ ಇರುವಾಗ. ಕನ್ಯಾ ರಾಶಿ ಫೋರ್ತ್ ಹೌಸ್ ಅಲ್ಲಿ ಇದ್ದು ಅದು ಆಕ್ಟಿವೇಟ್ ಆಗುವುದರಿಂದ ಖಂಡಿತ ಭೂಮಿ, ಮನೆ, ವಾಹನದ ವಿಚಾರದಲ್ಲಿ ನಿಮ್ಮನ್ನ ಪ್ರೊಸೀಡ್ ಮಾಡ್ತಾನೆ. ಬಟ್ ಅಲ್ಲಿ ಇರುವುದು ಕನ್ಯಾ ರಾಶಿ, ಅದು ಡಿಸ್ಪ್ಯೂಟ್ ನ ರಾಶಿ. ಹಾಗಾದ್ರೆ ಭೂಮಿ, ಮನೆ, ವಾಹನ ಸುಲಭಂತೂ ಖಂಡಿತ ಅಲ್ಲ. ಡಿಸ್ಪ್ಯೂಟ್ ಇರುತ್ತೆ, ಜಗಳ ಇರುತ್ತೆ, ತೊಂದರೆ ಇರುತ್ತೆ, ಯಾರೋ ಸಮಸ್ಯೆ ಕ್ರಿಯೇಟ್ ಮಾಡ್ತಾರೆ. ಆದ್ರೂ ಕೂಡ ನಿಮ್ಗೆ ಮುಂದೆ ಹೋಗಿ ಭೂಮಿ, ಮನೆ, ವಾಹನ ಮಾಡುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಇನ್ನೂ ವಿಚಾರ ಏನಾಗುತ್ತೆ ಅಂದ್ರೆ, ಎಲ್ಲೋ ಒಂದ್ ಕಡೆ ನಿಮ್ಮ ಜಾತಕದಲ್ಲಿ ಬುಧನ ಒಂದು ಪೊಸಿಷನ್ ಏನಿದೆ, ಬುಧನ ಪೊಸಿಷನ್ ತುಂಬಾ ಚೆನ್ನಾಗಿದೆ ಅಂದಾಗ 100% ನಿಮ್ಗೆ ಯಾವುದೇ ಸಮಸ್ಯೆ ಇಲ್ಲ. ಬುಧನ ಪೊಸಿಷನ್ ಜಾತಕದಲ್ಲಿ ತುಂಬಾ ಚೆನ್ನಾಗಿಲ್ಲ, ಎಲ್ಲೋ ಒಂದ್ ಕಡೆ 8ನೇ ಮನೆ 12ನೇ ಮನೆಯಲ್ಲಿ ಬಂದು ಬುಧ ಸೇರ್ಕೊಂಡ್ಬಿಟ್ಟಿದ್ದಾನೆ ಅಂದ್ರೆ ಸ್ವಲ್ಪ ವೇರಿಯೇಷನ್ ಅಂತೂ 100% ಬಂದೇ ಬರುತ್ತೆ. ಬಟ್ ಯೋಗ ಅಂತೂ 100% ಕ್ರಿಯೇಟ್ ಆಗಿರ್ತದೆ. ಅದಕ್ಕೋಸ್ಕರ ನೀವು ಪ್ರಯತ್ನ ಮಾಡ್ಬೋದು, ಭೂಮಿ, ಮನೆ, ವಾಹನ ಮಾಡುವಂತ ಯೋಗ ಭಾಗ್ಯವನ್ನ ನೀವು 100% ಪಡ್ಕೋಬಹುದು. ಇನ್ನು ಇಲ್ಲಿ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡೋದು ಗುರುವಿನ ದೃಷ್ಟಿ. ಗುರು ಏನ್ ಮಾಡ್ತಾನೆ, ತನ್ನ ಒಂದು 5ನೇ ದೃಷ್ಟಿಯಿಂದ ಪಂಚಮದ ಭಾವವನ್ನು ನೋಡ್ತಾನೆ. ಹಾಗಾದ್ರೆ ನಿಮ್ಗೆ ಪಂಚಮದ ಭಾವ 5ನೇ ಮನೆಯಿಂದ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು, ಈಗ ವಿದ್ಯಾರ್ಥಿಗಳಾದ್ರೆ ಅವ್ರಿಗೆ ಎಜುಕೇಶನ್ ವಿಚಾರದಲ್ಲಿ ಬರ್ತಕ್ಕಂತಹ ಸಮಸ್ಯೆಗಳು, ಕೆಲವರಿಗೆಲ್ಲ ಫ್ರೆಂಡ್ಸ್ ಲೆವೆಲ್ ಅಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು, ಕೆಲವರಿಗೆಲ್ಲ ಪ್ರೀತಿ ಪ್ರೇಮದ ವಿಚಾರಗಳು, ಕೆಲವರಿಗೆಲ್ಲ ಅವರ ತಾಯಿಯ ಕುಟುಂಬದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು, ಕೆಲವರಿಗೆಲ್ಲ ತಾಯಿಯ ಹಲ್ಲು ನೋವಿನ ವಿಚಾರದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು, ಇದೆಲ್ಲ ದೂರ ಆಗ್ಲಿಕ್ಕೆ ಶುರು ಆಗ್ತವೆ ಅಂದ್ರೆ ಇಂಡಿಕೇಶನ್ ಇದೆ. ಯಾರಿಗೆಲ್ಲ ಎಜುಕೇಶನ್ ಇಷ್ಟವರೆಗೆ ಡಿಸ್ಟರ್ಬೆನ್ಸ್ ಉಂಟು, ಅದು ನಿನ್ನೂ ನಿರಂತರವಾಗಿ ಸರಾಗವಾಗಿ ಮುಂದುವರಿಯುವಂತಹ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಇದ್ದೇ ಇದೆ. ಆನಂತರ ಗುರು ಮಹಾರಾಜ ಏನ್ ಮಾಡ್ತಾನೆ, ತನ್ನ ಒಂದು 7ನೇ ದೃಷ್ಟಿಯಿಂದ ಆತ ನಿಮ್ಮ ಸೆವೆಂತ್ ಹೌಸ್ 7ನೇ ಮನೆ, 7ನೇ ದೃಷ್ಟಿಯಿಂದ 7ನೇ ಮನೆಯನ್ನು ನೋಡ್ತಾ ಇದ್ದಾನೆ ರಾಶಿಯಲ್ಲಿ ಇದ್ದುಕೊಂಡು. ಸೊ ಯಾರಿಗೆಲ್ಲ ಮದುವೆ ಆಗ್ಬೇಕು, ಮದುವೆ ವಿಚಾರದಲ್ಲಿ ಪ್ರೊಸೀಡ್ ಆಗ್ಬೇಕು, ಅಥವಾ ಮದುವೆ ವಿಚಾರದಲ್ಲಿ ಇಷ್ಟವರೆಗೆ ಸಮಸ್ಯೆ ಉಂಟು, ಏನು ಡಿಸ್ಪ್ಯೂಟ್ ಆಗ್ತಾ ಉಂಟು, ಅಥವಾ ಮದುವೆ ಮಾತುಕತೆಗಳು ಮುಂದುವರಿತಾನೆ ಇಲ್ಲ ಅಂತವ್ರಿಗೆಲ್ಲ ಒಂದು ಒಳ್ಳೆಯ ಯೋಗ ಭಾಗ್ಯ ಈ ಮೂಮೆಂಟ್ ಅಲ್ಲಿ ಕ್ರಿಯೇಟ್ ಆಗಿದೆ ಮದುವೆಗೆ ಸಂಬಂಧಪಟ್ಟಂತೆ. ಆನಂತರ ಯಾರಿಗೆಲ್ಲ ವಿದೇಶ ಪ್ರಯಾಣ ಮಾಡ್ಬೇಕು, ಅವ್ರಿಗೆ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ಬೇಕು ಅಂತವ್ರಿಗೆಲ್ಲ ಒಂದು ಒಳ್ಳೆಯ ಯೋಗ ಭಾಗ್ಯ ಈ ಒಂದು ಮುಖಾಂತರ ಕ್ರಿಯೇಟ್ ಆಗಿರುವಂತದ್ದು ಗುರುವಿನ ಒಂದು ಏಳನೇ ದೃಷ್ಟಿಯ ಮುಖಾಂತರ. ಅಲ್ಲಿ ಆತ ಅದನ್ನ ಕ್ಲೆನ್ಸಿಂಗ್ ಮಾಡ್ತಾನೆ. ಸೆವೆಂತ್ ಹೌಸ್ ಕ್ಲೆನ್ಸಿಂಗ್ ಆಗುತ್ತೆ. ಅಲ್ಲಿ ನಿಮ್ಮ ವಿದೇಶ ಪ್ರಯಾಣ, ಮದುವೆ, partnership business, daily source of income, ಅದರಲ್ಲಿ ಏನಾದರೂ ಸಮಸ್ಯೆ ಉಂಟು ಅದನ್ನ ನಿವಾರಣೆ ಮಾಡಲಿಕ್ಕೆ ಗುರು ಮಹಾರಾಜ ಸಹಾಯ ಅಂತೂ ಮಾಡಿಯೇ ಮಾಡ್ತಾನೆ. ಆನಂತರ ಆತನ ಒಂದು ನೈನ್ತ್ ದೃಷ್ಟಿ ಅಂದ್ರೆ ಭಾಗ್ಯ ದೃಷ್ಟಿ, ಅದು ಭಾಗ್ಯಸ್ಥಾನದ ಮೇಲೆ ಇರುವುದರಿಂದ ಡೆಫಿನೆಟ್ ಆಗಿ ನಿಮ್ಗೆ ಯಾರಿಗೆಲ್ಲ ಇಲ್ಲಿ ಕೂಡ ವಿದೇಶ ಪ್ರಯಾಣ ಮಾಡಬೇಕು, ಹೈಯರ್ ಎಜುಕೇಶನ್ ಮಾಡಬೇಕು ಅಂತವ್ರಿಗೆಲ್ಲ, ಇಷ್ಟವರಿಗೆ ಅಭಿವೃದ್ಧಿನೇ ಇಲ್ಲ, ಅಭಿವೃದ್ಧಿ ಆಗ್ಬೇಕು, ಅವ್ರಿಗೆಲ್ಲರಿಗೂ ಕೂಡ ಒಂದು ಒಳ್ಳೆ ರಿಸಲ್ಟ್ ಅನ್ನ ಇಲ್ಲಿ ಕೂಡ ಗುರು ಮಹಾರಾಜ ಕ್ರಿಯೇಟ್ ಮಾಡಿಯೇ ಮಾಡ್ತಾನೆ. ತಂದೆಯ ವಿಚಾರದಲ್ಲಿ ಸಮಸ್ಯೆ ಉಂಟು, ತಂದೆಯ ವಿಚಾರದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಉಂಟು, ಅಥವಾ ತಂದೆ ಆರೋಗ್ಯದಲ್ಲಿ ಸಮಸ್ಯೆ ಉಂಟು, ಅದೆಲ್ಲ ನಿವಾರಣೆ ಮಾಡ್ತಾನೆ ಆತ. ಒಡ ಹುಟ್ಟಿದವರಿಗೆ ಮದುವೆ ಆಗಿಲ್ಲ, ಒಡ ಹುಟ್ಟಿದವರಿಗೆ ಮದುವೆ ಆಗ್ಬೇಕು, ಅಲ್ಲಿ ಸಮಸ್ಯೆ ಉಂಟು, ಅದನ್ನು ಕೂಡ ಗುರು ಮಹಾರಾಜ ತನ್ನ ಒಂದು ಭಾಗ್ಯ ದೃಷ್ಟಿಯಿಂದ ಡೆಫಿನೆಟ್ ಆಗಿ ನಿವಾರಣೆ ಮಾಡ್ತಾನೆ. ಅದೇ ರೀತಿ ಆಧ್ಯಾತ್ಮದಲ್ಲಿ ಹೋಗುವಂಥದ್ದು, ಯಾವುದೋ ಒಂದು ಎಥಿಕ್ಸ್ ಅನ್ನು ಇಟ್ಕೊಂಡು, ಯಾವುದೋ ಒಂದು ಪ್ರಿನ್ಸಿಪಲ್ಸ್ ಅನ್ನು ಇಟ್ಕೊಂಡು ಹೋಗುವಂಥದ್ದು, ಹೈಯರ್ ಎಜುಕೇಶನ್ ಮಾಡ್ಲಿಕ್ಕೆ ವಿದೇಶ ಪ್ರಯಾಣ ಮಾಡುವಂಥದ್ದು, ಇಂತಹ ಒಂದು ಯೋಗ ಭಾಗ್ಯ ಕೂಡ ಗುರು ಮಹಾರಾಜ ನಿಮ್ಮ ರಾಶಿಯಲ್ಲಿದ್ದುಕೊಂಡು ತನ್ನ ಒಂದು ಒಂಬತ್ತನೇ ದೃಷ್ಟಿಯಿಂದ ಅಥವಾ ಒಂಬತ್ತನೇ ದೃಷ್ಟಿಯ ಕೃಪಾ ಕಟಾಕ್ಷದಿಂದ ಒಂಬತ್ತನೇ ಮನೆಯನ್ನ ಕ್ಲೆನ್ಸಿಂಗ್ ಮಾಡಿ ನಿಮ್ಗೆ ಒಳ್ಳೆ ರಿಸಲ್ಟ್ ಅನ್ನ ಆತ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡ್ತಾನೆ. ಇನ್ನು ಮಿಥುನ ರಾಶಿಗೆ ಮುಂದೆ ಹೋಗಿ ರಾಹು ಏನ್ ಮಾಡ್ತಾನೆ, ಭಾಗ್ಯದಲ್ಲಿ ಬರ್ತಾನೆ. ಶನಿ ಮಹಾರಾಜ ಆಲ್ರೆಡಿ ಈಗ 10ನೇ ಮನೆಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಶನಿ ಮಹಾರಾಜ 10ನೇ ಮನೆಯಲ್ಲಿ ಭ್ರಮಣ ಮಾಡೋದು ಪರವಾಗಿಲ್ಲ, ಕಾರ್ಯಕ್ಷೇತ್ರದಲ್ಲಿ ಒಂದಷ್ಟು ಪರಿವರ್ತನೆಗಳನ್ನ ಡೆಫಿನೆಟ್ ಆಗಿ ಕೊಡ್ತಾನೆ. ಯಾಕಂದ್ರೆ 8ನೇ ಮನೆ ಅಧಿಪತಿಯಾಗಿ 10ನೇ ಮನೆಯಲ್ಲಿದ್ದಾನೆ, ಅದರಿಂದಾಗಿ ಮತ್ತೆ ಭಾಗ್ಯಾಧಿಪತಿಯಾಗಿ 10ನೇ ಮನೆಯಲ್ಲಿದ್ದಾನೆ ಅಂದಾಗ ಕಾರ್ಯಕ್ಷೇತ್ರದಲ್ಲಿ ಪರಿವರ್ತನೆಯನ್ನು 100% ಕ್ರಿಯೇಟ್ ಮಾಡಿಯೇ ಮಾಡ್ತಾನೆ. ನಿಮ್ಗೆ ರಾಹು ಮಹಾರಾಜನಿಂದ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಇರುತ್ತೆ, ಅದರಿಂದಾಗಿ ನೀವು ತಂದೆಯ ಜೊತೆಗೆ ನಿಮ್ಮ ರಿಲೇಶನ್ಶಿಪ್ ಅನ್ನು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿ. ಯಾವುದೇ ಒಂದು ದೇವಸ್ಥಾನಗಳಿಗೆ ಅಥವಾ ಯಾವುದೇ ಒಂದು ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಹೋದಾಗ ದಯವಿಟ್ಟು ಅಲ್ಲಿ ಯಾವುದೇ ಕಾರಣಕ್ಕೂ ಮೋಸ ಮಾಡ್ಲಿಕ್ಕೆ ನೋಡುವುದು, ಅಥವಾ ಅಲ್ಲಿ ಗಲೀಜು ಮಾಡುವುದು, ಅಥವಾ ಏನು ಚಾಕ್ಲೇಟ್ ಅದು ಇದು ತಿಂದು ಅಲ್ಲಿ ಬಿಸಾಡಿ ಬರುವುದು, ಏನಾದ್ರೂ ಕಸ ಕಡ್ಡಿಗಳನ್ನ ಹಾಕುವುದು, ಸೊ ಇದನ್ನ ದಯವಿಟ್ಟು ಮಾಡಬೇಡಿ ಅಂತ ಹೇಳ್ತೇನೆ. ಅಲ್ಲಿರುವವರ ಜೊತೆಗೆ ಒಳ್ಳೆ ರಿಲೇಶನ್ಶಿಪ್ ಅನ್ನು ಮೇಂಟೈನ್ ಮಾಡಿ, ಅಥವಾ ಅವ್ರ ಜೊತೆಗೆ ಒಳ್ಳೆ ರೀತಿಯಲ್ಲಿ ಮಾತಾಡಿ. ಯಾವುದೇ ಕಾರಣಕ್ಕೂ ಡಿಸ್ಪ್ಯೂಟ್ ಅನ್ನ ಧಾರ್ಮಿಕ ಕ್ಷೇತ್ರದಲ್ಲಿ ಮಾತ್ರ ಮಾಡ್ಲಿಕ್ಕೆ ಹೋಗಬೇಡಿ, ಅನ್ಯಥಾ ದೊಡ್ಡ ಮಟ್ಟಿಗೆ ಸಮಸ್ಯೆಯನ್ನು ಎದುರಿಸಬೇಕಾದಂತಹ ಅನಿವಾರ್ಯತೆ ಕೂಡ ನಿಮ್ಮ ಪಾಲಿಗೆ ಬರ್ಬೋದು. ಮೂರನೇ ಮನೆಯಲ್ಲಿ ಕೇತು ಇದ್ದಾನೆ ಅಂದಾಗ ಪರವಾಗಿಲ್ಲ, ಒಂದು ಲೆಕ್ಕಕ್ಕೆ ಕೇತು ಮಹಾರಾಜ ನಿಮ್ಗೆ ಬಹಳ ಬಲದಾಯಿ ಆಗಿರ್ತಾನೆ, ಬಹಳ ಫಲದಾಯಿ ಕೂಡ ಆಗಿರ್ತಾನೆ. ಕೇತು ಮಹಾರಾಜನ ಒಂದು ತಾಕತ್ತಿಂದ ಖಂಡಿತ ನಿಮ್ಗೆ ಬರತಕ್ಕಂಥ ಒಂದಷ್ಟು ಸಮಸ್ಯೆಗಳನ್ನ ಆತ ದೂರ ಮಾಡ್ತಾನೆ. ಕೇತು ಮಹಾರಾಜ ಆತ ಉಪಚಯ ಸ್ಥಾನದಲ್ಲಿದ್ದಾನೆ. ಇದರಿಂದ ಏನಾಗುತ್ತೆ, ಉಪಚಯ ಸ್ಥಾನದಲ್ಲಿ ಕನ್ಯಾ ಸಿಂಹರಾಶಿಯಲ್ಲಿದ್ದಾನೆ. ಕಾರ್ಯಕ್ಷೇತ್ರದಲ್ಲಿ ನೀವು ಎಣಿಸದ ರೀತಿಯಲ್ಲಿ ಪರಿವರ್ತನೆ ಬಂದು ಒಂದು ಸ್ಟೇಟಸ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳುವಂತ ಯೋಗ ಭಾಗ್ಯ ಕೇತು ಮಹಾರಾಜನ ಒಂದು ಸ್ಥಿತಿಗತಿಯಿಂದ ಉಂಟಾಗುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಗಣಪತಿ ಆರಾಧನೆಯನ್ನು ನಿರಂತರವಾಗಿ ಮಾಡಿ ತುಂಬಾನೇ ಫೇವರಬಲ್ ಆಗುತ್ತೆ. ರಾಹುಗೆ ಬೇಕಾಗಿ ಎಲ್ಲೆಲ್ಲ ನಾಗದೇವರ ಒಂದು ಸಾನ್ನಿಧ್ಯ ಉಂಟು ಅಲ್ಲಿ ಹೋಗಿ ಹಾಲಿನ ಅಭಿಷೇಕ ಮಾಡಿಸೋದು ಮತ್ತೆ ಈ ಎಳನೀರನ್ನಲ್ಲಿ ಅರ್ಪಿಸಿ ಬರುವುದು ಅತ್ಯುತ್ತಮವಾದ ಪರಿಹಾರ ಅಂತ ಹೇಳ್ತೇನೆ ರಾಹುಗೆ ಸಂಬಂಧಪಟ್ಟಂತೆ. ಇದನ್ನ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಆನಂತರ ಗುರು ಮತ್ತೆ ಗುರುವಿಗೆ ಇಲ್ಲಿ ಪರಿಹಾರ ನನ್ನ ಲೆಕ್ಕದಲ್ಲಿ ಯಾವುದೇ ಕಾರಣಕ್ಕೂ ಬೇಕಾಗಿಲ್ಲ. ಬಟ್ ನಿಮ್ಮ ಕಮ್ಯುನಿಕೇಶನ್, ಯಾಕಂದ್ರೆ ಗುರು ಮಿಥುನ ರಾಶಿಯ ಗುರು, ಕಮ್ಯುನಿಕೇಶನ್ ಅನ್ನು ತುಂಬಾ ಚೆನ್ನಾಗಿ ಇಟ್ಕೊಳ್ಳಿ. ಮಿಥುನ ರಾಶಿ ಬಂದು ನಿಮ್ಮ ಒಡ ಹುಟ್ಟಿದವರು, ನಿಮ್ಮ ಸರೌಂಡಿಂಗ್ಸ್, ಅಕ್ಕಪಕ್ಕದ ಮನೆಯವರು. ಹಾಗಾದ್ರೆ ಅಕ್ಕಪಕ್ಕದ ಮನೆಯವರ ಜೊತೆಗೆ ನಿಮ್ಮ ಸಂಬಂಧಗಳನ್ನ ಮೇಂಟೈನ್ ಮಾಡಿ. ಒಡ ಹುಟ್ಟಿದವರ ಜೊತೆಗೆ ಎಷ್ಟು ಸಂಬಂಧಗಳನ್ನ ಮೇಂಟೈನ್ ಮಾಡ್ತೀರಾ, ಎಷ್ಟು ಒಳ್ಳೆ ರೀತಿಯಲ್ಲಿ ಅವ್ರ ಜೊತೆಗೆ ನೀವು ಇರ್ತೀರಾ, ಎಷ್ಟು ಒಳ್ಳೆ ರೀತಿಯಲ್ಲಿ ಅವರ ಮಾತಿಗೆ ರೆಸ್ಪೆಕ್ಟ್ ಮಾಡ್ತೀರಾ, 100% ಹೇಳ್ತೇನೆ. ಮಿಥುನ ರಾಶಿನೇ ಇರ್ಬೋದು, ಮಿಥುನ ಲಗ್ನ ಲಗ್ನನೇ ಇರ್ಬೋದು, ಅವರ ಸಮಸ್ಯೆಗಳೇ ಅಲ್ಲಿಂದ ಸಾಲ್ವ್ ಆಗ್ಲಿಕ್ಕೆ ಶುರು ಆಗ್ತವೆ. ಚಿಂತೆ ಮಾಡೋದಾಗುತ್ತೆ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಸೊ ಪರಿಹಾರ ಹೇಳಿದ್ದೇನೆ, ಪ್ರಿಡಿಕ್ಷನ್ ಕೂಡ ಮಾಡಿ ತೋರಿಸ್ತೇನೆ. ದಯವಿಟ್ಟು ನಾವು ಹೇಳಿದ ಟೆಕ್ನಿಕ್ಸ್ ಗಳನ್ನ ಫಾಲೋ ಮಾಡಿ ಅಂತ ಹೇಳ್ತೇನೆ. ಒಂದು ಒಳ್ಳೆ ರಿಸಲ್ಟ್ ಅನ್ನ, ಒಂದು ಒಳ್ಳೆಯ ಇಂಪ್ಯಾಕ್ಟ್ ಅನ್ನ ಪಡೆಯುವಂತಹ ಯೋಗ ಭಾಗ್ಯ ನಮ್ಮ ಮಿಥುನ್ ರಾಶಿಯವರಿಗೆ ಗುರು ಮಹಾರಾಜನಿಂದ ಖಂಡಿತ ಸಾಧ್ಯತೆ ಉಂಟು. ಹಾಗಾದರೆ ಮಿಥುನ ರಾಶಿಯವರಿಗೆ ಗುರು ಮಹಾರಾಜ ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡ್ತಾನೆ, ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ವಿಮರ್ಶೆ ಮಾಡ್ಲಿಕ್ಕೆ ತೋರಿಸಿದ್ದೇನೆ ನಾನು. ಮತ್ತೆ ಏನಾಗುತ್ತೆ ಅಂದ್ರೆ, ಇಲ್ಲಿ ಹೇಳಿದ ಆ ಒಂದು ಪ್ರಿಡಿಕ್ಷನ್ಗಳಿಗೆ ಫೈನಲ್ ಅಂತೂ ಖಂಡಿತ ಅಲ್ಲ. ನಿಮ್ಮ ಜಾತಕನೇ ಫೈನಲ್, ನೀವೇ ಫೈನಲ್, ನಿಮ್ಮ ಕರ್ಮನೇ ಫೈನಲ್. ನಿಮ್ಮ ಜಾತಕವನ್ನು ಪರ್ಸನಲ್ ಆಗಿ ಅನಲೈಸ್ ಮಾಡಿಸಿ, ಆವಾಗ ನಿಮಗೆ ಸತ್ಯಾಸತ್ಯತೆಗಳು ಏನುಂಟು ಅದು ನಿಖರವಾಗಿ ಗೊತ್ತಾಗ್ಲಿಕ್ಕೆ ಶುರುವಾಗ್ತವೆ. ಏನು ಸಮಸ್ಯೆ ಇಲ್ಲ. ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ನಮಸ್ತೆ, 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 ಬಾಯ್.